ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಚಾನಲ್ಗೆ ನಮಗೆ ಸ್ವಾಗತ. Welcome back to the channel and welcome back to the new vlog. ಇವತ್ತು ಹಾಗೆ ಕೆಲಸ ಇತ್ತು ಅಂತ ಸುಳ್ಯಕ್ಕೆ ಬಂದಿದ್ನಾ. ಸುಳ್ಯಕ್ಕೆ ಬಂದು ಕೆಲಸ ಏನೇನಿತ್ತು ಎಲ್ಲ ಮುಗಿಸ್ಕೊಂಡೆ ವಾಪಸ್ ಹೊರಡ್ತಾ ಇದ್ದೀನಿ ನನ್ನ ಊರ ಕಡೆ. ಅಂದರೆ ನನ್ನ ಊರು ಕುಶಾಲನಗರ, ನಿಮಗೆಲ್ಲ ಗೊತ್ತಿರ್ಬೋದು. ಕುಶಾಲನಗರದ ಕಡೆ ಹಾಗೆ ಹೊರಟಿದ್ನಾ, ಸುಮ್ಮನೆ ಎಂತಕ್ಕೆ ಹೋಗೋದು, ಒಂದು ಲಾಡ್ ಮಾಡ್ಕೊಂಡು ಹೋಗೋಣ ಅಂತ ಲಾಡು ಪ್ರಾರಂಭ ಮಾಡಿದೆ. ಒಂದೆರಡು ಪ್ಲೇಸ್ನ ನೋಟ್ ಡೌನ್ ಮಾಡಿದ್ದೀನಿ. ಮಡಿಕೇರಿ ಹೋದಾಗ ಮಡಿಕೇರಿಯಲ್ಲಿ ನಾವು ರಾಜ ಸಿಟಿ ಹೋಗುವ, ಮತ್ತು ಮಡಿಕೇರಿ ಹತ್ರ ಹತ್ರ ಅಂದರೆ ಕಲ್ಲುಗುಂಡಿ ರೇಂಜಲ್ಲಿ ಒಂದು ಟೆಂಪಲ್ ಬರುತ್ತೆ, ಆ ಟೆಂಪಲ್ಗೂ ಹೋಗೋಣ. ಚಾಮುಂಡೇಶ್ವರಿ ಏನೋ ಸಮಥಿಂಗ್ ಏನೋ ಬರುತ್ತೆ ಆ ಟೆಂಪಲ್ ಹೆಸರು, ಅಲ್ಲಿಗೂ ಹೋಗುವ. ಆ್ಯಕ್ಚುಲಿ ಬರ್ವರ್ಡ್ ವೀಡಿಯೋ ಮಾಡೋಣ ಅಂತ ಇದ್ದೆ, ಬರ್ವರ್ಡ್ ಮಾಡಿದರೆ ಅರೆ ಬರೆ ಥರ ಆಗೋದು. ಆ ಕಡೆಯಿಂದನೂ ಫುಲ್ ಬರೋದನ್ನ ತೋರ್ಸೋಕೆ ಆಯ್ತಿತ್ತಿಲ್ಲ, ಈ ಕಡೆಯಿಂದನೂ ಅರೆ ಬರೆ ಆಗೋದಾ, ಅದಕ್ಕೆ ಬೇಡ, ಹೋಗುವಾಗ ಏನಾದರೂ ಮೂಡಿತ್ತು ಅಂದರೆ ಮಾಡುವ ಅಂತ ನಾನೇ ಸುಮ್ಮನೆ ಆದೆ. ಆ್ಯಂಡ್ ಗೋಪುರದಲ್ಲಿ ಮೊದಲನೇ ಲಾಡ್ಜ್ ಸಮೇತ ಇದು ನೋಡಿ ಹೆಂಗೆ ಬರುತ್ತೆ ಕ್ವಾಲಿಟಿ ಅದು ಇದೆಲ್ಲ. ಮತ್ತು ಇನ್ನೊಬ್ಬರನ್ನ ನಾನು ನೆನೆಸ್ಕೊಳ್ಳೇಬೇಕು, ಅದೇ ನಮ್ಮ ಗ್ಲೈಡಿಂಗ್ ದೋಸ್ತು ಗೌತಮ್ ಅವರು. ಯಾಕಂದರೆ ಗೋಪ್ರೋ ಬಗ್ಗೆ ನನಗೆ ಒಂಚೂರು ನಾಲೆಜ್ ಇತ್ತಿಲ್ಲ ಆಯಿತಾ. ಪಾಪ ಅವರು ಎಲ್ಲ ಹೇಳ್ಕೊಟ್ರು ನನಗೆ ಗೋಪ್ರೋ ಯೂಸ್ ಮಾಡೋದು ಹೆಂಗೆ ಅದು ಇದು. ಮತ್ತು ನಂದು ಮೈಕದೊಂದು ಇಶ್ಯೂ ಇತ್ತು, ಅದನ್ನೂ ಸಮೇತ ಸಾರ್ಟ್ ಔಟ್ ಮಾಡಿಕೊಟ್ರು. ಏನೇನು ಹೋಗಿದೆ ಅದು ಇದೆಲ್ಲ ಹೇಳಿ ಎಲ್ಲ ಸರಿ ಮಾಡಿಕೊಟ್ರು. Thanks to gliding ghost Gautam ಅವ್ರಿಗೆ. ಸ್ವಲ್ಪ ಸುಳ್ಳಿಯನ್ನು ಬಿಟ್ಬಿಡೋಣ, ಅರಂತೋಡು ಆ ರೀತಿ ತಲುಪಿದಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು. ಅಬ್ಬ, ಈ ಸುಳ್ಯ ಸೈಡೆಲ್ಲ ಮಳೆ ಇದ್ರೇ ಒಳ್ಳೇದು, ಇಲ್ಲಾಂದರೆ ಈ ಬಿಸಿಲನ್ನ ತಡೆಯೋಕ್ಕಾಗಲ್ಲ. ನಾವು ಕೊಡಗಲ್ಲಿ ಇದ್ಬಿಟ್ಟು ಒಳ್ಳೆ ತಂಪು ನಮಗೆ, ಈ ಹ್ಯುಮಿಡಿಟಿನ ತಡೆಯೋಕ್ಕಾಗಲ್ಲ ನಮಗೆ. ಬಟ್ ಈ ಸುಳ್ಯ ಸೈಡ್ ಬರುವಾಗ ಒಂದು ಅಬ್ಸರ್ವ್ ಮಾಡಿ, ಸುಳ್ಯ ಟೌನಲ್ಲಿ ಒಂದು ಸ್ವಲ್ಪ ರೋಡು ಗಜಿಬಿಜಿ ಇದ್ದಾವೆ, ಅಂದರೆ ರೋಡ್ ಕಿತ್ತೋಗಿದ್ದಾವೆ. ಸುಳ್ಯದವರೆಗೆ ಒಳ್ಳೆ ರೋಡು, ಹೈಫೈ ರೋಡು, ಕಣ್ಣು ಮುಚ್ಕೊಂಡು ಬಂದ್ಬಿಡ್ಬೋದು. ಹಂಗಂತ ಕಣ್ಣು ಮುಚ್ಕೊಂಡು ಏನೋ ಬಂದಿಂದ್ಬಿಟ್ಟಿರ ಡೈರೆಕ್ಟು ಮೇಲೆ ಹೋಗ್ಬೇಕಷ್ಟೇ. ಅಂದರೆ ರೋಡ್ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಅಂತ ಹೇಳಿದೆ. ಈ ರೀತಿ ಕ್ಲೈಮೇಟ್ ಇತ್ತು ಅಂದರೆ ಎಷ್ಟಾರು ರೈಡ್ ಮಾಡಿದ್ರು ನಮ್ಗೆ ಸುಸ್ತಾಗಲ್ಲ ಆಯಿತಾ. ಬಟ್ ಆ ಬಿಸಿಲು ಇತ್ತು ಅಂದರೆ ಒನ್ ಅವರ್ ಒಂದು ಸತಿ ನಿಲ್ಲಿಸಲೇಬೇಕು, ಇಲ್ಲ ಅಟ್ಲೀಸ್ಟ್ ಒಂದು ಫಿಫ್ಟಿ ಕಿಲೋಮೀಟ್ರಿಗಾದರೂ ನಿಲ್ಲಿಸ್ಬೇಕು ಒಳ್ಳೆ ಬಿಸಿಲು ಇತ್ತು ಅಂದರೆ. ಆ ರೀತಿ ಸೆಕೆ ಇಲ್ಲಿ ತಡೆಯೋಕ್ಕಾಗಲ್ಲ ಮಾತ್ರ ಇಲ್ಲಿನ ಸೆಕೆ. ಸಮಯ ನೋಡಿ ಒಂಬತ್ತು ಮುಕ್ಕಾಲು ಆಯ್ತಾ ಬಂತು. ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಹತ್ತು ಮುಕ್ಕಾಲಿಗೆಲ್ಲ ಮಡಿಕೇರಿಲಿ ಇರ್ತೀನಿ ನಾನು. ಅಯ್ಯಪ್ಪ, ಇಲ್ಲಿನ ಬಿಸಿಲು ತಡ್ಕೊಳಕ್ಕಾಗಲ್ಲ. ನನ್ನ ಸಜೆಷನ್ ಏನಂದರೆ, ನೀವು ಬರಂಗಿದ್ರೆ ಒಂದೊಂದು ನಾಲ್ಕು ಗಂಟೆ ಮೇಲೆ ಸುಳ್ಯ ಎಂಟ್ರಿ ಆಗಬೇಕು, ಆ ರೀತಿ ಬನ್ನಿ. ಇಲ್ಲ ಅಂದರೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಒಳಗಡೆ ಸುಳ್ಯ ಎಂಟ್ರಿ ಆಗಿ ಎಕ್ಸಿಟ್ಟು ಕೂಡ ಆಗ್ಬಿಡ್ಬೇಕು ನೀವು, ಆ ರೀತಿ ಬನ್ನಿ. ಈ ಮಧ್ಯ ಗ್ಯಾಪು ಒಂದು ಗಂಟೆಯಿಂದ ಒಂದು ಮೂರು ಗಂಟೆ ಈ ಗ್ಯಾಪಲ್ಲಿ ಬಂದ್ರಿ ಅಂದರೆ ಸತ್ರಿ ಅಂತ ಅರ್ಥ. ಅಷ್ಟು ಅಂದರೆ ಅಷ್ಟು ಸೆಕೆ ಇಲ್ಲಿ, ತಡ್ಕೊಳಕ್ಕಾಗಲ್ಲ. ಈ ಚೆಕ್ ಪೋಸ್ಟಿಗೆ ಸಂಪಾಜೆ ಚೆಕ್ ಪೋಸ್ಟ್ ಅಂತ ಹೇಳ್ತಾರೆ. ವಾಹನವನ್ನು ತಪಾಸಣೆ ಮಾಡಿ ಮುಂದೆ ಚಲಿಸಿ. ಎಲೆಕ್ಷನ್ ಟೈಮಲ್ಲೆಲ್ಲ ಇಲ್ಲೆಲ್ಲ ಗಾಡಿ ಹಿಡಿತಾರೆ ಆಯಿತಾ. ಬಟ್ಟು ನಾನು ಈ ಕಡೆಯಿಂದ ಬರುವಾಗ ಇದ್ದರು ಹಿಡಿತಾಯಿದ್ರು, ಇವಾಗ ಇಲ್ಲ.
ಇಲ್ಲೊಂದು ಚೆಕ್ ಪೋಸ್ಟ್ ಬರುತ್ತೆ ನೋಡಿ. ಇದೆರಡರಲ್ಲಿ ಒಂದು check post Sampaje check post ಅಂತ ಕರೀತಾರೆ ಆಯಿತಾ. ನನ್ಗೆ ಗೊತ್ತಿರೋ ಪ್ರಕಾರ ಫಸ್ಟ್ ತೋರಿಸ್ದೆ ಅಲ್ಲ ಅದೇ. ಒಳ್ಳೆ ಚೆಚ್ಬೋದು ಸ್ಕೂಟಿಲೇ ನಾನಿವಾಗ ಎಂಬತ್ತು ಎಂಬತ್ತೈದು ಆ ರೀತಿ ಹೋದೆ ಆಯಿತಾ. ಬೈಕೆಲ್ಲ ತಂತು ಅಂದರೆ ಓ ಹಬ್ಬ. ನನಗೆ ಈ ಗಾಡಿ ಆಕ್ಸಸ್ ತುಂಬ ಇಷ್ಟ ಆಯಿತು ಆಯಿತಾ. ಈ ಲಾಂಗ್ ರೈಡಲ್ಲೆಲ್ಲ ಒಳ್ಳೆ ಸ್ಪೀಡ್ ಪಿಕಪ್ ಮಾಡ್ಬೋದು, ಮತ್ತು ಅಪ್ಪಲ್ಲೆಲ್ಲ ನಿಮಗೆ ಗಾಡಿ ಚಂದ ಎಳೆಯುತ್ತೆ ಈ ಆಕ್ಸಸ್ಸು. ತುಂಬ ಖುಷಿ ಆಯಿತು. ನಾನು ಇದ್ರ ಮೇಲೆ ಹಾಕಿ ದುಡ್ಡೆಲ್ಲ ವಾಪಸ್ ಬಂದಂಗೆ ಖುಷಿ ಆಯಿತು. ಮಂಗ ನೋಡಿ, ಹಾಯ್ ಹಾಯ್ ಬ್ರೋ ಹಾಯ್. ಮಂಗಗಳೆಲ್ಲ ಸಿಗ್ತವೆ, ಅಪರೂಪ ಆಯ್ತಾ ಇಲ್ಲಿ ಸಿಗೋದು ಈ ಘಾಟಲ್ಲಿ. ನಮ್ಮ ಅದೃಷ್ಟನೋ ಏನೋ ಸಿಕ್ಕಿದ್ದಾವೆ. ಅದೇ ಈ ಗಾಡಿ ಆಕ್ಸಸ್ ಮೇಲೆ ಹಾಕಿದ ದುಡ್ಡೆಲ್ಲ ವಾಪಸ್ ಬಂದಂಗೆ ಆಯಿತು. ಒಳ್ಳೆ ಕಂಫರ್ಟ್ ಕೊಟ್ಟಿದೆ ನನಗೆ. ಈ ಗಾಡಿ ಕೊಡಬೇಕಂದ್ರೆ ದೇವರನ್ನೇ ನಾನು ಕೊಡಲ್ಲ ಇನ್ನು ಈ ಗಾಡಿನ. ಲೈಫ್ ಟೈಮ್ ಇಟ್ಟಿರ್ತೀನಿ ನಾನು, ಎಷ್ಟು ಗಂಟ ಬದುಕಿರ್ತೀನಿ ಅಷ್ಟಂಟ ಈ ಗಾಡಿ ಕೊಡಲ್ಲ ನಾನು, ಇಟ್ಟಿರ್ತೀನಿ. ಅಟ್ಲೀಸ್ಟ್ ಒಂದು ಮೆಮೊರೀಸಿಗಾದರೆ ಇಟ್ಟಿರ್ತೀನಿ, ಮುಂದೆ ಏನಾದರೂ ಫ್ಯೂಚರಲ್ಲಿ ಬೈಕ್ ತೆಗೆದ್ರೂ ಸಮೇತ. ಇಲ್ಲೊಂದು ಗಾಡಿ ನಿಲ್ಲಿಸ್ಬೇಕು ನಾನು, ದೇವಸ್ಥಾನಕ್ಕೆ ಹೋಗಿ ಹೋಗುವ ಮುಂದೆ. ಪ್ರತಿ ಸತಿ ಇದೊಂದು ದಾರಿಲಿ ಬರಬೇಕಾದ್ರೆ ಇಲ್ಲಿ ನಿಲ್ಲಿಸಿ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗೋದು ನನ್ನ ಪದ್ಧತಿ. ಬನ್ನಿ ಇವಾಗ ಒಳಗಡೆ ಹೋಗುವ. ನಾನಿವಾಗ ಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೀನಿ. ವಾತಾವರಣ ಮಾತ್ರ ತುಂಬ ಅದ್ಭುತವಾಗಿದೆ. ಮೇಲೆಲ್ಲ ಹೋದರೆ ನಿಮಗೆ ರಬ್ಬರ್ ಪ್ಲಾಂಟೇಶನ್ ಇದೆ. ಇದ್ರ ಹಿಸ್ಟ್ರಿ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಒಂದು ರೌಂಡು ಹಿಂದೆ ನೋಡುವ ನಾವು. ಲ್ಯಾಂಡ್ ಸ್ಲೈಡ್ ಏನೋ ಆಗಿದೆ ಲೈಟಾಗಿ, ಬಟ್ ಎರಡು ಸಾವಿರದ ಹದಿನಾಲ್ಕರಲ್ಲೋ ಹದಿಮೂರಲ್ಲೋ ಮೇಜರಾಗಿ ಆಗಿತ್ತು ಆಯಿತಾ. ದೇವಸ್ಥಾನದಿಂದ ಒಂದು ಲೆಫ್ಟಿಗೆ ಬಂತು ಅಂದರೆ ನೀರು ಹರ್ಕೊಂಡು ಹೋಗ್ತಿರೋದು ನೋಡ್ಬೋದು ನಾವು. ಇದು ಆ್ಯಕ್ಚುಲಿ ಬೆಟ್ಟದ ಮೇಲಿಂದ ಹರ್ಕೊಂಡು ಬರ್ತಾರ ನೀರು, ನೋಡಿ ಎಷ್ಟು ಪ್ಯೂರ್ ಇದೆ ಅಂತ. ಇದ್ರ ಮುಂದೆ ಯಾವ ನಿರ್ಮಲ್ ವಾಟ್ರು ಇಲ್ಲ, ಯಾವ ಬಿಸ್ಲೇರಿ ವಾಟ್ರೂ ಇಲ್ಲ, ಅಷ್ಟು ಚೆನ್ನಾಗಿದೆ ನೀರು. ಬೆಟ್ಟದಿಂದ ಹರ್ಕೊಂಬರ್ತಾ ಇರೋಂಥ ನೀರು ಒಂದು ತೋಡಿನ ರೀತಿ ಮಾಡಿದ್ದಾರೆ ಇಲ್ಲಿ, ಅದ್ರ ಥ್ರೂ ಹೋಯ್ತಾ ಇದೆ. ತುಂಬ ಚೆನ್ನಾಗಿದೆ ಪ್ಲೇಸ್.
ಈ ಜಾಗದ ಹೆಸರು ದೇವರ ಕೊಳ್ಳಿ ಅಂತ ಈ ಜಾಗವನ್ನು ಕರೀತಾರೆ. ಈ ಜಾಗದ ಹಿಸ್ಟ್ರಿ ಬಂದು ತುಂಬ ಚೆನ್ನಾಗಿದೆ. ಅಂದರೆ ಬ್ರಿಟಿಷರು ಕಾಲದಿಂದ ನಾನು ಲೈಟಾಗಿ ಹೇಳ್ಕೊಂಡು ಬರ್ತೀನಿ, ನಿಮ್ಗೆ ಅರ್ಥ ಆಗ್ಬೋದು. ಈ ಒಂದು ಜಾಗದಲ್ಲಿ ಹಳೆ ದೇವಸ್ಥಾನ ಎಂಬುದು ಇತ್ತು, ಆಯಿತಾ. ನೋಡಿ, ಇದೊಂದು ಜಾಗದಲ್ಲಿ ಹಳೆ ದೇವಸ್ಥಾನ ಇತ್ತು. ಇವಾಗ ಹಿಂದೆ ನೋಡ್ತಿದ್ದಿಲ್ಲ, ಇದು ಪ್ರೆಸೆಂಟಾಗಿ ಹೊಸದಾಗಿ ಕಟ್ಟಿರೋದು. ಒಂದು ಐದು ವರ್ಷ ಏನೋ ಆಯ್ತಾ ಬಂದಿರ್ಬೋದೇನೋ ಅಷ್ಟೇ. ಇವಾಗ ಇವಾಗ ನಾವು ಬ್ರಿಟಿಷರು ಕಾಲಕ್ಕೆ ಹೋಗುವ. ಬ್ರಿಟಿಷರು ಕಾಲದಲ್ಲಿ ಇರಬರ ಪ್ಲೇಸಸ್ನೆಲ್ಲ ವಶಪಡಿಸ್ಕೊಳ್ಳೋದು ಆ ರೀತಿ ನಡೀತಾ ಇತ್ತು. ಈ ಜಾಗವನ್ನು ಬ್ರಿಟಿಷರು ವಶಪಡಿಸ್ಕೊಂಡಿದ್ರು. ವಶಪಡಿಸ್ಕೊಂಡ್ಮೇಲೆ ಏನಾಯ್ತಿತ್ತು ಅಂದರೆ, ಇವರಿಗೆ ಸಂಜೆ ಹೊತ್ತೆಲ್ಲ ಮೋಹಿನಿ ಕಾಟ ಮತ್ತು ಗೆಜ್ಜೆ ಶಬ್ದ ಆ ರೀತಿ ಎಲ್ಲ ಕೇಳೋಕ್ಕೆಲ್ಲ ಪ್ರಾರಂಭ ಆಯಿತು. ಅಂದರೆ ಡೈಲಿ ಇವರಿಗೆ ಮೋಹಿನಿ ಶ ಒಂದು ಹೋದಂಗೆ ಪಾಸ್ ಆದಂಗೆ, ಇಲ್ಲ ಯಾರೋ ಬಿಳಿ ಬಟ್ಟೆ ಉಟ್ಕೊಂಡು ಪಾಸ್ ಆದಂಗೆ, ಇಲ್ಲ ಸಂಜೆ ಹೊತ್ತೆಲ್ಲ ಗೆಜ್ಜೆ ಶಬ್ದ ಕೇಳೋಕ್ಕೆ ಆ ರೀತಿ ಎಲ್ಲ ಸ್ಟಾರ್ಟ್ ಆಯಿತು ಇವರಿಗೆ. ಇವರು ಆದಷ್ಟು ಏನೇನೋ ನೋಡ್ತಾರೆ, ಬಟ್ ಏನೇ ಆದ್ರೂ ಇಲ್ಲೇ ಆ ರೀತಿ ನಿಲ್ಲಲ್ಲ. ಡೈಲಿ ಕಾಣಿಸ್ಕೊಳ್ಳೋದು ಇಲ್ಲ ಏನೋ ಒಂದು ಉಪದ್ರ ರೀತಿ ಕೊಡೋಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಈ ಜಾಗವನ್ನು ಮಾರ್ತಾರೆ, ಆಯಿತಾ. ಒಂದು ಕೇರಳದ ಒಂದು ವ್ಯಕ್ತಿಗೆ ಈ ಜಾಗವನ್ನು ಮಾರ್ತಾರೆ. ಮಾರಾದ್ಮೇಲೆ ಏನಾಗುತ್ತೆ ಅಂದರೆ ಅವನಿಗೂ ಸಮೇತ ಇದೇ ಕಾಟ. ಸಂಜೆ ಆದರೆ ಒಂದು ಗೆಜ್ಜೆ ಶಬ್ದ ಕೇಳುವಂಥದ್ದು, ಇಲ್ಲಾಂದರೆ ಏನೋ ಒಂದು ಪಾಸಾದ ರೀತಿ ಆಗುವಂಥದ್ದು. ಮತ್ತು ಈ ಜಾಗದಲ್ಲಿ ಏನೇ ಒಂದು ವೆಹಿಕಲ್ಸ್ ಹೋದ್ರೂ ಇಲ್ಲಿ ಪರ್ಟಿಕ್ಯುಲರ್ ಸ್ಪಾಟಲ್ಲಿ ಗಾಡಿ ನಿಂತೋಗೋದು, ಇಲ್ಲ ಗಾಡಿ ಏನೋ ತೊಂದರೆ ಕೊಡೋದು, ಏನಾದರೂ ಒಂದು ಅಡೆತಡೆಗಳು ಆಯ್ತಾನೆ ಇತ್ತಂತೆ ಮುಂಚೆ. ಅದಾದಮೇಲೆ ಅವನು ಕಣಿ ಕಾಣೋರ್ನ ಕರೆಸ್ತಾನೆ. ಅಂದರೆ ಕೇರಳ ಸೈಡು ಕಣಿ ಕಾಣೋರು ಅಂತೀವಿ, ನಮ್ಮ ಸೈಡು ಜ್ಯೋತಿಷ್ಯ ನೋಡೋರು ಆ ರೀತಿ ಎಲ್ಲ ಹೇಳ್ತೀವಲ್ಲ, ಅದೇ ರೀತಿ ಕೇರಳದಿಂದ ಕಣಿ ಕಾಣೋರ್ನ ಕರೆಸಿದಾಗ ಅವ್ರು ಹೇಳಿದ್ದೇನೆಂದರೆ, ಇದೊಂದು ಜಾಗದಲ್ಲಿ ಒಂದು ಚಾಮುಂಡೇಶ್ವರಿ ಒಂದು ದೇವಸ್ಥಾನ ಕಟ್ಟಬೇಕು, ಕಟ್ಟಿದ್ರೆ ಇನ್ನು ಯಾವುದೇ ಕಾರಣಕ್ಕೂ ಆ ರೀತಿ ತೊಂದರೆ ಬರಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಅವನು ಆ ಸರಿ ಕಟ್ತೀನಂತ ಈ ಒಂದು ಜಾಗದಲ್ಲಿ ಇವಾಗ ಏನು ನಾವು ನೋಡ್ತಿದ್ದೀರಾ ಈ ಸ್ಪಾಟಲ್ಲಿ ಅವನು ದೇವಸ್ಥಾನ ಕಟ್ಸ್ತಾನೆ. ಇಸ್ವಿ ಎಲ್ಲ ಗೊತ್ತಿಲ್ಲ ನನಗೆ. ಆ ಸ್ಪಾಟಲ್ಲಿ ಒಂದು ದೇವಸ್ಥಾನ ಕಟ್ಟಿದ ಮೇಲೆ ಆ ಮೋಹಿನಿ ಕಾಟ, ಗೆಜ್ಜೆ ಶಬ್ದ ಏನೇನೋ ಬರ್ತಿತ್ತು ಅದೆಲ್ಲ ನಿಂತೋದ್ವಂತೆ, ಆಯಿತಾ. ಈ ವಾಹನ ಎಲ್ಲ ಹೋಗುವಾಗ ಗಾಡಿ ಆಫ್ ಆಗೋದೆಲ್ಲ ಮುಂಚೆ ಆಯ್ತಿತ್ತು, ಬಟ್ ಇವಾಗ ಆಯ್ತಾ ಇಲ್ಲ ಹಾಗೆ. ಸುಮಾರು ಟೈಮೆಲ್ಲ ಹಿಂಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಗೌರ್ಮೆಂಟಿಂದ ಒಂದು ಆದೇಶ ಬರುತ್ತೆ, ಏನಂದರೆ ಈ ರೋಡ್ನ ಅಗಲೀಕರಣ ಮಾಡ್ತಾಯಿದ್ದೀವಿ, ಸ್ವಲ್ಪ ಮನೆಗಳು ಸ್ವಲ್ಪ ಜಾಗಗಳೆಲ್ಲ ಹೋಯ್ತವೆ, ಅದಕ್ಕೆ ನಾವು ಅಮೌಂಟ್ ಕೊಡ್ತೀವಿ ಅನ್ನೋ ಒಂದು ಕಾನ್ಸೆಪ್ಟ್ ಗೌರ್ಮೆಂಟದಿತ್ತು. ಅದಾದಮೇಲೆ ಸರ್ವೆ ಅವ್ರು ಬರ್ತಾರೆ. ಸರ್ವೆ ಮಾಡಬೇಕಾದ್ರೆ ಇವ್ರಿಗೆ ಗೊತ್ತಾಗಿದೆ ಏನಂದರೆ ಈ ದೇವಸ್ಥಾನನ ಪೂರ್ತಿಯಾಗಿ ತೆಗಿಬೇಕು ನಾವು ಅನ್ನೋದನ್ನ ಗೊತ್ತಾಗುತ್ತೆ. ಅದಾದಮೇಲೆ ಏನು ಮಾಡ್ತಾರೆ ಅಂದರೆ ಕಮಿಟಿ ಜೊತೆ ಎಲ್ಲ ಮಾತಾಡಿ, ಸರಿ ತೆಗೆಯುವ ದೇವಸ್ಥಾನನ ತೆಗೆಯುವ, ತೆಗೆದುಬಿಟ್ಟು ಹಿಂದೆ ಕಟ್ಟೋಣ ಅಂತ. ಇವಾಗ ಏನು ನೋಡ್ತಿದ್ದೀರಾ ಹಿಂದೆ, ಇದು ಆ್ಯಕ್ಚುಲಿ ಹೊಸ ದೇವಸ್ಥಾನ, ಈ ಜಾಗದಲ್ಲಿ ಕಟ್ಟುವ ಅಂತ ಹೇಳ್ತಾರೆ. ಇಲ್ಲಿದ್ದ ದೇವಸ್ಥಾನನ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಕಟ್ಟುವ ಅಂತ ಹೇಳ್ತಾರೆ. ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಹಳೆ ದೇವಸ್ಥಾನ ಒಂದು ಹಂಚಿಂದ ಕಟ್ಟಿರ್ತಾರೆ ಆಯ್ತಾ ಮೇಲೆ, ಅದನ್ನ ಹಂಚೆಲ್ಲ ತೆಗ್ದು ಅದೇ ದಿವಸ ಕೆಲ್ಸದವ್ರು ಏನಿದ್ದಾರೆ ಅವರೆಲ್ಲ ಮನೆಗೆ ಹೋದರು, ಹಂಚೆಲ್ಲ ತೆಗ್ದಿಟ್ಟು ಮನೆಗೆ ವಾಪಸ್ ಆಯ್ತಾರೆ. ಅದಾದಮೇಲೆ ಏನಾಗುತ್ತೆ ಅಂದರೆ ಅದೇ ದಿವಸ ರಾತ್ರಿ ಮಡಿಕೇರಿಯಿಂದ ಮಂಗಳೂರಿಗೆ ಹೋಗುವ ಆ್ಯಂಬುಲೆನ್ಸು ಕರೆಕ್ಟ್ ಇದೇ ಜಾಗ ನೋಡಿ, ಇದೇ ಜಾಗದಲ್ಲಿ ನಿಂತೋಗ್ಬಿಡುತ್ತೆ ಆಯಿತಾ.
ನಿಂತೋಗಿ ಗಾಡಿ ಏನೇ ಆದರೂ ಸ್ಟಾರ್ಟ್ ಆಗಲ್ಲ. ಇವನು ಆ್ಯಂಬುಲೆನ್ಸ್ ಡ್ರೈವರ್ ಏನೇನೋ ಮಾಡ್ತಾನೆ, ಏನು ಮಾಡಿದ್ರು ಗಾಡಿ ಸ್ಟಾರ್ಟ್ ಆಗಲ್ಲ, ಮತ್ತು ಏನು ಮಾಡೋದು ಅಂತ ಗೊತ್ತಾಗದೆ ತಾಯಿ ಹತ್ರ ಬಂದು ಬೇಡ್ಕೊಳ್ತಾನೆ. ಈ ರೀತಿ ಆ್ಯಂಬುಲೆನ್ಸಲ್ಲಿ ಒಬ್ಬರು ಪೇಷಂಟ್ ಇದ್ದಾರೆ, ತುಂಬ ಕ್ರಿಟಿಕಲ್ ಇದೆ ಅವ್ರ ಕಂಡೀಷನು, ಅವ್ರಿಗೆ ಏನೋ ಒಂದು ಅವರ ಜೀವ ಒಂದು ಉಳಿಸ್ಬೇಕು, ದಯವಿಟ್ಟು ಕಾಪಾಡು ತಾಯಿ ಅಂತ ಹೇಳ್ತಾನೆ. ಹೇಳಿ ಗಾಡಿ ಸ್ಟಾರ್ಟ್ ಮಾಡಿದ ಕೂಡಲೇ ಗಾಡಿ ಸ್ಟಾರ್ಟ್ ಆಗುತ್ತೆ. ಆವಾಗ ಅವನಿಗೆ ಗೆಜ್ಜೆ ಶಬ್ದ ಮತ್ತು ಯಾವುದೋ ಮೋಹಿನಿ ಪಾಸ್ ಆದಂಗೆ ಅನಿಸುತ್ತೆ ಅಂತೆ, ಆಯಿತಾ. ಅಂದರೆ ಪುನಃ ಆವಾಗ ಕಾಟ ಸ್ಟಾರ್ಟ್ ಆಯಿತು. ಅದಾಗಿ ಆ ಆ್ಯಂಬುಲೆನ್ಸ್ ಚಾಲಕ ಮಂಗಳೂರು ತಲುಪಿದಾಗ ಈ ಹೊಸ ದೇವಸ್ಥಾನ ಏನು ನೋಡ್ತಿದ್ದೀರಾ ಅಂದರೆ ಆ ಕಮಿಟಿಯವರು ಕಟ್ಸ್ತೀನಿ ಹೊಸ ದೇವಸ್ಥಾನನ ಅಂತ ಹೇಳಿದ್ರಲ್ಲ, ಹಳೆ ದೇವಸ್ಥಾನನ ಡೆಮಾಲಿಷ್ ಮಾಡಿ ಅದೇ ಜಾಗಕ್ಕೆ ಸಿಡ್ಲು ಹೊಡೆದು ಭೂಮಿ ಎರಡು ಭಾಗ ರೀತಿ ಆಗಿತ್ತು. ಆ ಟೈಮಲ್ಲಿ ನನ್ನ ತಂದೆ ಕರ್ಕೊಂಡ್ಬಂದಿದ್ರು ತೋರ್ಸೋಕ್ಕೆ. ಆವಾಗ ನನ್ಗೆ ಗೊತ್ತು ಎರಡು ಭಾಗ ರೀತಿ ಆಗಿತ್ತು ಭೂಮಿ. ಇವಾಗ ಹೊಸ ದೇವಸ್ಥಾನ ಇದೆ ಅಲ್ಲ, ಅದೇ ಜಾಗ ಎರಡು ಭಾಗ ರೀತಿ ಆಗಿತ್ತು, ಆಯಿತಾ. ಅದಾದಮೇಲೆ ಕಮಿಟಿಯವರು ಮತ್ತು ಇಲ್ಲಿನ ಲೋಕಲರ್ಸ್ ಎಲ್ಲ ನೋಡಿ ಇದು ಯಾಕೋ ಅಪಾಯದ ಸೂಚನೆ ಅಂತ ಗೊತ್ತಾಗಿ ಪುನಃ ಕಣಿ ಕಾಣೋರು ಜ್ಯೋತಿಷ್ರು ಅವ್ರನ್ನೆಲ್ಲ ಕರೆಸಿ ಚೆಕ್ ಮಾಡಿದಾಗ ಗೊತ್ತಾಗಿದೆ ಏನಂದರೆ, ಐದು ವರ್ಷವರೆಗೆ ಇದೊಂದು ದೇವಸ್ಥಾನನ ಡೆಮಾಲಿಷ್ ಮಾಡುವಂತೆ ಇಲ್ಲ. ಅಕಸ್ಮಾತ್ ಡೆಮಾಲಿಷ್ ಮಾಡ್ತು ಅಂದರೆ ಇಡೀ ಊರಿಗೆ ಊರೇ ನಾಶ ಆಗುತ್ತೆ ಅಂತ ಕಾಣಿಸ್ತು. ಅದಾದಮೇಲೆ ಇಲ್ಲಿನ ಜನ ಎಲ್ಲ ಮಾತಾಡಿ ರೋಡ್ ಅಗಲೀಕರಣ ಅದು ಇದೆಲ್ಲ ಏನೂ ಬೇಡ ಐದು ವರ್ಷ ತನಕ ಅಂತ ಹೇಳಿ ಐದು ವರ್ಷ ಆದಮೇಲೆ ಆ ದೇವಸ್ಥಾನನ ಡೆಮಾಲಿಷ್ ಮಾಡ್ತಾರೆ. ಅವತ್ತಿಂದ ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಒಂದು ಪ್ರಾಬ್ಲಮ್ಸ್ ಬಂದಿಲ್ಲ. ಈ ದಾರಿಲಿ ಪಾಸ್ ಆಗಬೇಕಾದ್ರೆ ಗಾಡಿ ನಿಂತೋಗೋದು ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಬಂದಿಲ್ಲ ಇಲ್ಲಿವರೆಗೂ.
ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವೀಡಿಯೋದಲ್ಲಿ ನೀವು ರಾಜ ಸೀಟ್ನ ನೋಡ್ತೀರಾ. ಓಕೆ, ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಒಂದೆರಡು ದಿವಸ ಬಿಟ್ಟು ವೀಡಿಯೋ ಹಾಕ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.